ಈಗ ನೀವು ಇಲ್ಲಿ ನೋಡ್ತಾ ಇರೋವಂಥ ಪದ್ಧತಿ ಡಚ್ ಬಕೆಟ್ ಅಂತಾರೆ. ನಾವು ಭೂಮಿಯಲ್ಲಿ ಎಷ್ಟು ನೀರು ಉಪಯೋಗಿಸ್ತೀವಿ ಅದರಲ್ಲಿ 10% ನೀರಲ್ಲಿ ನಾವು ಈ ಬೆಳೆಯನ್ನು ಬೆಳಿಬೋದು. ಒಂದು ಸಲ ನೀವು ಡಚ್ ಬಕೆಟು, ಆಮೇಲೆ clay balls, drip system, pipe ತೆಗೆದುಕೊಂಡ್ರೆ ಇದನ್ನು ಆಲ್ಮೋಸ್ಟ್ ನೀವು 20 ವರ್ಷ ಉಪಯೋಗಿಸ್ಕೋಬೋದು. ಡ್ರಿಪ್ಪಲ್ಲಿ ನೀರು ಕೊಟ್ಟಿದ ತಕ್ಷಣ ಒಂದು ಹನಿನೂ ವೇಸ್ಟ್ ಆಗೋದಿಲ್ಲ, ಉಳಿದಂಥ ನೀರು ಮತ್ತೆ ಟ್ಯಾಂಕಿಗೆ ವಾಪಸ್ ಆಗುತ್ತೆ. ಈ ಡಚ್ ಬಕೆಟಲ್ಲಿ ನೀವು ಎಲ್ಲ ತರಕಾರಿಗಳನ್ನು ಬೆಳೆಯಬಹುದು. ಉದಾಹರಣೆಗೆ ಟೊಮೊಟೊ ಇರ್ಬೋದು, ಬದನೆ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು. ಈಗ ಇಲ್ಲಿ ನೀವು ಇಂಗ್ಲೀಷ್ ಕುಕ್ಕುಂಬರ್ ಅಂತ ನೋಡಿದ್ದೀರಿ. ಈ ಇಂಗ್ಲೀಷ್ ಕುಕ್ಕುಂಬರನ್ನು ನಾವು ಬೆಳೀಬೋದು, ಜುಕಿನಿ ಅಂತಾರೆ ಅದನ್ನು ಬೆಳೀಬೋದು. ಎಲ್ಲ ತರಕಾರಿಯನ್ನು ನಾವು ಈ ಪದ್ಧತಿಯಲ್ಲಿ ಬೆಳ್ಕೋಬೋದು. ಇಲ್ಲಿ ಆಟೋಮೇಷನ್ ಮಾಡಿದ್ದೀವಿ ನಾವು. ಆಟೋಮೇಷನಲ್ಲಿ ದಿವಸಕ್ಕೆ ಅದೇ ಆನ್ ಆಗುತ್ತೆ. ಬೆಳೆನೂ ಅದಕ್ಕಿಂತ ಬೇಗ ಜಾಸ್ತಿ ಬರುತ್ತೆ, ಯಾಕೆ ಹೆಚ್ಚಾಗಿ ಇಳುವರಿ ಬರುತ್ತೆ. ನಾವು ಭೂಮಿ ಕಂಪೇರ್ ಮಾಡಿದರೆ 1.5 ಪಟ್ಟಷ್ಟು ಇಳುವರಿ ಇಲ್ಲಿ ನಾವು ತೆಗೆದುಕೋಬೋದು ಅಂತ ಮನಗಾಣ್ಬೋದು. ರೋಗ ಮತ್ತು ಕೀಟ ಬಾಧೆಗಳು ಭಾಳಷ್ಟು ಕಮ್ಮಿ. ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವಿಶ್ವನಾಥ್ ಅಂತ. ಇಲ್ಲಿ GKVK ಹೈಡ್ರೋಪಾನಿಕ್ ಮುಖ್ಯಸ್ಥನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ. ಈಗ ನೀವು ಇಲ್ಲಿ ನೋಡ್ತಾ ಇರೋವಂಥ ಪದ್ಧತಿ ಡಚ್ ಬಕೆಟ್ ಅಂತಾರೆ. ಡಚ್ ಅಂದರೆ ಜರ್ಮನಿಗೆ ಇನ್ನೊಂದು ಹೆಸರೇ ಡಚ್. ಈ ಡಚ್ ಬಕೆಟ್ ಅಂದರೆ ಒಂದು ಬಕೆಟ್ ಇರುತ್ತೆ, ಅದಕ್ಕೆ ಒಂದು ಔಟ್ಲೆಟ್ ಇರುತ್ತೆ. ಇಲ್ಲಿ ಏನು ಮಾಡ್ತೀವಿ, ಡಚ್ ಬಕೆಟಲ್ಲಿ ನಾವು ಮಾಧ್ಯಮವನ್ನು ನಾವು ಹೈಡ್ರೋಟೋನ್ ಅಂತ ಯೂಸ್ ಮಾಡ್ತೀವಿ. ನೀವು ನೋಡ್ತಾ ಇದ್ದೀರಿ, ಅದು ಕ್ಲೇ ಬಾಲು ಅಥವಾ ಹೈಡ್ರೋಟೋನ್ ಅಂತ ಕರಿತೀವಿ. ಅದನ್ನು ಮಣ್ಣಿನ ಬದಲಾಗಿ ಅದನ್ನು ನಾವು ಉಪಯೋಗಿಸ್ತೀವಿ. ಆಮೇಲೆ ಡ್ರಿಪ್ ಮುಖಾಂತರ ನಾವು ನೀರು ಅಂದರೆ ಪೋಷಕಾಂಶಗಳ ದ್ರಾವಣವನ್ನು ಕೊಡ್ತಾ ಹೋಗ್ತೀವಿ ಗಿಡಕ್ಕೆ. ಕೊಡ್ತಾ ಹೋದಲ್ಲಿ ಏನಾಗುತ್ತೆ, ಗಿಡ ಪೋಷಕಾಂಶಗಳನ್ನು ತೆಗೆದುಕೊಂಡು ಬೆಳೀತಾ ಹೋಗುತ್ತೆ. ಈ ಡಚ್ ಬಕೆಟು ಪದ್ಧತಿ ಯಾಕೆ ಮಾಡಬೇಕು ಅಂತ ಕೇಳಿದರೆ, ಈ ಡಚ್ ಬಕೆಟಲ್ಲಿ ಆಗಲೇ ಹೇಳ್ದಂಗೆ ನೀವು ಡ್ರಿಪ್ಪಲ್ಲಿ ನೀರು ಕೊಟ್ಟಿದ ತಕ್ಷಣ ಒಂದು ಹನಿನೂ ವೇಸ್ಟ್ ಆಗೋದಿಲ್ಲ, ಉಳಿದಂಥ ನೀರು ಮತ್ತೆ ಟ್ಯಾಂಕಿಗೆ ವಾಪಸ್ ಆಗುತ್ತೆ. ಆ ಟ್ಯಾಂಕಿಂದ ಮತ್ತೆ ಡ್ರಿಪ್ಪಲ್ಲಿ ಇದಕ್ಕೆ ನ್ಯೂಟ್ರಿಯೆಂಟ್ ಸೊಲ್ಯೂಷನ್ ಕೊಡ್ತೀವಿ, ಮತ್ತೆ ವಾಪಸ್ ಅಂದರೆ ನೀರು ರೀಸೈಕಲ್ ಆಗುತ್ತೆ. ನಾವು ಭೂಮಿಯಲ್ಲಿ ಎಷ್ಟು ನೀರು ಉಪಯೋಗಿಸ್ತೀವಿ ಅದರಲ್ಲಿ 10% ನೀರಲ್ಲಿ ನಾವು ಈ ಬೆಳೆಯನ್ನು ಬೆಳಿಬೋದು. ಆಮೇಲೆ ಏನು ಭಾಳಷ್ಟು ಇನ್ನು ಅರ್ಬನ್ನು, ಸೆಮಿ ಅರ್ಬನ್ನಲ್ಲಿ ಟೆರೇಸ್ ಗಾರ್ಡನಿಂಗ್ ಅಂತ ಮಾಡ್ತೀರಿ. ಟೆರೇಸಲ್ಲಿ ಏನಾಗುತ್ತೆ, ಪಾಟಗಳಿಟ್ಟಾಗ ಟೆರೇಸೆಲ್ಲ ಗಲೀಜಾಗೋ ಚಾನ್ಸಸ್ ಇರುತ್ತೆ. ಅಂಥ ಟೈಮಲ್ಲಿ ಈ ಡಚ್ ಬಕೆಟ್ ಮೆಥಡನ್ನು ನಾವು ಉಪಯೋಗಿಸ್ಕೊಂಡಲ್ಲಿ ಏನಾಗುತ್ತೆ, ನೀರು ನಮಗೆ ಸೇವ್ ಆಗುತ್ತೆ. ಜೊತೆಗೆ ನಾವು ನಮಗೆ ಮನೆ ಬೇಕಾಗಿರೋಷ್ಟು ತರಕಾರಿಯನ್ನು ಬೆಳ್ಕೋಬೋದು. ಆಗಲೇ ಡೀಪ್ ವಾಟರ್ ಕಲ್ಚರಲ್ಲಿ ಹೇಳಿದೆ, ಅದರಲ್ಲಿ ಹೆಚ್ಚಾಗಿ ನಾವು ಈ ಸೊಪ್ಪುಗಳನ್ನು ಬೆಳಿಬೋದು. ಅದೇ ಈ ಡಚ್ ಬಕೆಟಲ್ಲಿ ನೀವು ಎಲ್ಲ ತರಕಾರಿಗಳನ್ನು ಬೆಳಿಬೋದು. ಉದಾಹರಣೆಗೆ ಟೊಮೊಟೊ ಇರ್ಬೋದು, ಬದನೆ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು. ಈಗ ಇಲ್ಲಿ ನೀವು ಇಂಗ್ಲೀಷ್ ಕುಕ್ಕುಂಬರ್ ಅಂತ ನೋಡಿದ್ದೀರಿ. ಈ ಇಂಗ್ಲೀಷ್ ಕುಕ್ಕುಂಬರನ್ನು ನಾವು ಬೆಳೀಬೋದು. ಜುಕಿನಿ ಅಂತಾರೆ, ಅದನ್ನು ಬೆಳೀಬೋದು. ಎಲ್ಲ ತರಕಾರಿಯನ್ನು ನಾವು ಈ ಪದ್ಧತಿಯಲ್ಲಿ ಬೆಳ್ಕೋಬೋದು. ಇಲ್ಲಿ ಡಚ್ ಬಕೆಟು ಪದ್ಧತಿಯನ್ನು ನಾವು ಅಳವಡಿಸ್ಕೋಬೇಕಾದ್ರೆ ಇಲ್ಲಿ ಮುಖ್ಯವಾಗಿ ನಮಗೆ ಡಚ್ ಬಕೆಟ್ ಬೇಕಾಗುತ್ತೆ. ಜೊತೆಗೆ ಹೈಡ್ರೋಟೋನ್ ಅಂತ, ಈ ಹೈಡ್ರೋಟೋನ್ ಅನ್ನೋದು ಕ್ಲೇ ಬಾಲ್, ಅಂದರೆ ನಮ್ಮ ಮಣ್ಣಿನ ಉಂಡೆಗಳವು, ಇವು ಬೇಕಾಗುತ್ತೆ. ಆಮೇಲೆ ಡ್ರಿಪ್ ಬೇಕಾಗುತ್ತೆ. ಡ್ರಿಪ್ಪು ಅದಕ್ಕೆ ಅವಕ್ಕೆ ಡ್ರಿಪ್ ಸಿಸ್ಟಮ್ ಬೇಕಾಗುತ್ತೆ. ಜೊತೆಗೆ ಒಂದು ಪೈಪು ಚಾನಲ್ಸ್ ಬೇಕಾಗುತ್ತೆ, ಏನು ನೀರು ವಾಪಸ್ ಹೋಗೋದಕ್ಕೆ. ಒಂದು ಬಕೆಟ್ಗೆ ಹೆಚ್ಚು ಖರ್ಚು ಬರುತ್ತೆ ಅಂತ ನೋಡಿದಾಗ ಈಗ ಬಕೆಟು ಒಂದು 100 ರೂಪಾಯಿ ಆಗುತ್ತೆ. ಆ ಬಕೆಟ್ಗೆ ಹಾಕೋ ಅಂಥ ಕ್ಲೇ ಬಾಲ್ಸ್ ಇದೆಯಲ್ಲ, ಆ ಕ್ಲೇ ಬಾಲ್ಸು ಒಂದು 2ರಿಂದ 3 ಲೀಟ್ರ್ ಬೇಕಾಗುತ್ತೆ. ಅದು ಒಂದು 500 ರೂಪಾಯಿ ಖರ್ಚು ಬರುತ್ತೆ. ಆಮೇಲೆ ಡ್ರಿಪ್ ಸಿಸ್ಟಮ್ಮು, ಪೈಪು ಎಲ್ಲ ಸೇರಿದರೆ ಒಂದು 100 ರೂಪಾಯಿ. ಅಂದರೆ ಟೋಟಲಿ ಒಂದು ಬಕೆಟ್ಗೆ 700 ರೂಪಾಯಿ ಖರ್ಚು ಬರುತ್ತೆ. ಓಕೆ, ನೀವು ಕೇಳ್ಬೋದು 700 ರೂಪಾಯಿ ನಾವು ಯಾಕೆ ಇನ್ವೆಸ್ಟ್ ಮಾಡಬೇಕು, ಅಷ್ಟೊಂದು ಜಾಸ್ತಿ ಆಯ್ತಲ್ಲ ಅಂತ. ಈಗ ಒಂದು ಸಲ ನೀವು ಡಚ್ ಬಕೆಟು, ಆಮೇಲೆ clay balls, drip system, pipe ತೆಗೆದುಕೊಂಡ್ರೆ ಇದನ್ನು ಆಲ್ಮೋಸ್ಟ್ ನೀವು 20 ವರ್ಷ ಉಪಯೋಗಿಸ್ಕೋಬೋದು. ಈವನ್ ಆ ಹೈಡ್ರೋಟೋನು ಅಥವಾ ಕ್ಲೇ ಬಾಲ್ಸ್ ಇದೆಯಲ್ಲ, ಅದು ನೀವು ಎಷ್ಟು ಸಲ ಆದ್ರೂ ಉಪಯೋಗಿಸ್ಕೋಬೋದು. ಆ ಒಂದು ಸಲ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರುತ್ತೆ. ಬಟ್ the operation ಅಂದರೆ ಈಗ ನೀವು ನೀರು ಹಾಯಿಸಂಗಿಲ್ಲ. ಒಂದು ನೀವು ಇಲ್ಲಿ ಆಟೋಮೇಷನ್ ಮಾಡಿದ್ದೀವಿ ನಾವು. ಆಟೋಮೇಷನಲ್ಲಿ ದಿವಸಕ್ಕೆ ಅದೇ ಆನ್ ಆಗುತ್ತೆ. ಎಷ್ಟು ಒಂದು 5 ಅವರ್ಸ್ ಬೇಕಾದ್ರೆ ಅದೇ 5 ಅವರ್ಸ್ ಆನ್ ಆಗುತ್ತೆ, ಅದಷ್ಟು ತನ್ನಷ್ಟಕ್ಕದೇ ಆಫ್ ಆಗುತ್ತೆ. ಆಮೇಲೆ ಹೆಚ್ಚಾದ ನೀರು ಅದಷ್ಟಕ್ಕದೇ ಟ್ಯಾಂಕಿಗೆ ಹೋಗುತ್ತೆ. ಅಂದರೆ ನಾವು ಬಂದು ನೋಡೋಂಗೇ ಇಲ್ಲ. ಆ ಗಿಡವನ್ನು ನೋಡಿ ಗಿಡದಲ್ಲಿ ಏನಾದರೂ ಕೀಟ ರೋಗಗಳಿದ್ದರೆ ಮಾತ್ರ ನಾವು ಏನೋ ಅದನ್ನು ಕೇರ್ ಮಾಡಬೇಕಾಗುತ್ತೆ. ಅದೇ ಈ ಬಕೆಟನ್ನು ನಾವು ನೋಡೋಂಗಿಲ್ಲ, ಅದ್ರ ಪಾಡಿಗೆ ಅದು ಏನೋ ದ್ರಾವಣವನ್ನು ಕೊಡುತ್ತೆ. ಆ ಗಿಡ ಆ ದ್ರಾವಣವನ್ನು ತಗೊಂಡು ಬೆಳೀತಾ ಹೋಗುತ್ತೆ. ಆಮೇಲೆ ಈ ಡಚ್ ಬಕೆಟ್ ಮೆಥಡಲ್ಲಿ ನಾವು ಬೆಳೆದಾಗ ಈಗ ಭೂಮಿಗೆ ಹೋಲಿಸಿದಾಗ ಏನಾಗುತ್ತೆ, ಭೂಮಿಯಲ್ಲಿ ನಾವು ಏನೋ ವಾರಕ್ಕೆ ಅಥವಾ 15 ದಿವಸಕ್ಕೆ ಒಂದು ಸಲ ನಾವು ಏನೋ ಗೊಬ್ಬರವನ್ನು ಕೊಡ್ತೀವಿ. ಅದೇ ಇಲ್ಲಿ ಡೈಲಿ ನಾವು ದಿನವೂ ಅದಕ್ಕೆ ಗೊಬ್ಬರವನ್ನು ಕೊಡ್ತಾ ಹೋದಾಗ ಅದಕ್ಕಿಂತ ಇಳುವರಿ ಜಾಸ್ತಿ ಬರುತ್ತೆ ಒಂದು. ಎರಡನೇದಾಗಿ ಬೆಳೆನೂ ಅದಕ್ಕಿಂತ ಬೇಗ ಜಾಸ್ತಿ ಬರುತ್ತೆ. ಯಾಕೆಂದರೆ ಇಲ್ಲಿ ಉತ್ಕೃಷ್ಟವಾದ ಏನು ದ್ರಾವಣವನ್ನು ನಾವು ಇದಕ್ಕೆ ಕೊಟ್ಟಾಗ ಇದು ಹೆಚ್ಚಾಗಿ ಇಳುವರಿ ಬರುತ್ತೆ. ನಾವು ಭೂಮಿ ಕಂಪೇರ್ ಮಾಡಿದರೆ 1.5 ಪಟ್ಟಷ್ಟು ಇಳುವರಿ ಇಲ್ಲಿ ನಾವು ತೆಗೆದುಕೋಬೋದು ಅಂತ ಮನಗಾಣ್ಬೋದು. ಆಮೇಲೆ ಮುಖ್ಯವಾಗಿ ಈ ಮೆಥಡೆಲ್ಲ ನಾವು ಪಾಲಿ ಹೌಸ್ ಕಲ್ಟಿವೇಷನಲ್ಲಿ ಮಾಡೋದ್ರಿಂದ ರೋಗ ಮತ್ತು ಕೀಟ ಬಾಧೆಗಳು ಭಾಳಷ್ಟು ಕಮ್ಮಿ. ಅಂದರೆ ಏನೋ ಭಾಳಷ್ಟು ಅಂದರೆ ಬರೋದೇ ಇಲ್ಲ ಅಂತ ಹೇಳ್ಬೋದು. ಏನೋ ಅಪ್ಪಿತಪ್ಪಿ ಬಂದಲ್ಲಿ ನಾವು ಇದನ್ನು ಸಾವಯವ ಪದ್ಧತಿಯಲ್ಲೇ ನಾವು ಮ್ಯಾನೇಜ್ ಮಾಡ್ಬೋದು.